ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ಮೀನ್ ಸಾರನ್ನ ಹೇಳ್ಕೊಡ್ತಾ ಇದ್ದೀನಿ. ಇವು ಕೆರೆಯಲ್ಲಿ ಹಿಡಿದು ಇನ್ನೂ ಜೀವಂತವಾಗಿದ್ದಾವೆ ಇವು, ತೋರಿಸ್ತಾ ಇದ್ದೀನಿ ನೋಡಿ, ಇನ್ನೂ ಉಸಿರಾಡ್ತೈತಿ ಇದು. ಈ ಕೆರೆಗೆ ಹೋಗಿ ಈ ಮಳೆ ಟೈಮ್ ಅಲ್ವಾ, ಈಗ ಕೆರೆಗೆ ಮೀನುಗಳು ಸ್ವಲ್ಪ ಜಾಸ್ತಿನೇ ಇದಾವೆ. ಅದಕ್ಕೆ ನಮ್ಮ ದೊಡ್ಡಪ್ಪರು ಹೋಗಿ ಹಿಡ್ಕೊಂಡ್ ಬಂದಿದ್ದಾರೆ. ಚಿಕ್ಕವು ದೊಡ್ಡವು ಎಲ್ಲ ಸೈಜ್ನವು ಸಿಕ್ಕಿದಾವೆ. ಸುಮಾರು ಲೆಕ್ಕ ಹಾಕಿದ್ರೆ ಒಂದೂವರೆ ಕೆ ಜಿ ಮೀನು ಸಿಕ್ಕೈತಿ ಇವಾಗ. ಆ ಎರಡು ಮೂರು ದಿನ ಫ್ರಿಜ್ಜಲ್ಲಿ ಇಟ್ಟಿರೋ ಅಂತ ಮಾರ್ಕೆಟಲ್ಲಿ ಸಿಗ್ತಾವಲ್ಲ ಮೀನು, ಅದಕ್ಕಿಂತ ಈಗ ನ್ಯಾಚುರಲ್ ಆಗಿ ಏನು ಜೀವಂತವಾಗಿ ಹಿಡ್ಕೊಂಬಂದು ತಿಂತೀವಲ್ವಾ, ಸೊ ಈ ಮೀನೇ ತುಂಬಾ ಒಂದು ರುಚಿ ಕೊಡೋದು ಅಂತ ಹೇಳ್ಬೋದು. ಮತ್ತೆ ಒಂದು ಫ್ರೆಶ್ ಕೂಡ ಹೌದು. ನೀವೆಲ್ಲ ಫ್ರೆಶ್ ಫ್ರೆಶ್ ಅನ್ಕೊಂಡು ಮತ್ತು ಮಾರ್ಕೆಟ್ನಲ್ಲಿ ಎರಡು ಮೂರು ದಿನದವೇ ತಿಂತೀರಾ. ಸಿಟಿಲಿರೋರಿಗೆ ಹೇಳ್ತಾ ಇರೋದು, ಆದಷ್ಟು ಹಳ್ಳಿ ಕಡೆ ಹೋಗಿ ಒಳ್ಳೆ ಜೀವಂತ ಮೀನನ್ನೇ ಹಿಡ್ಕೊಂಬಂದು ತಿನ್ನಿ ನೀವು. ಹೊಳೆ ಮೀನಿಗಿಂತ ಕೆರೆ ಮೀನೇ ಭಾಳ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆರೆಯಿಂದ ಹಿಡ್ಕೊಂಬಂದಿರೋದಾದ್ರೆ ನಾವೇ ಕ್ಲೀನ್ ಮಾಡ್ತೀವಿ. ಸೊ ಈ ಮೀನು ಕ್ಲೀನ್ ಮಾಡೋದು ಒಂದು ರಾಡಿ ಅಂತಲೇ ಅನ್ಬೋದು. ಆದರೂ ಕೂಡ ಕ್ಲೀನ್ ಮಾಡೋದು ಅಂತಂದ್ರೆ ನನಗೂ ತುಂಬಾ ಇಷ್ಟ. ಯಾಕೆ ಅಂತಂದ್ರೆ ನಾವೇ ತಿನ್ನೋದಲ್ವಾ, ಹಂಗಾಗಿ ನನಗೆ ಎಷ್ಟು ಚೆನ್ನಾಗಿ ಬೇಕೋ ಅಷ್ಟು ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ತಿಂತೀವಿ ಅದನ್ನ. ಸೊ ಅದಕ್ಕೋಸ್ಕರ ಈಗ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒಂದೂವರೆ ಕೆ ಜಿ ಮೀನಾಗಿರೋದ್ರಿಂದ ಅದಕ್ಕೆ ಹಾಕೋ ಮಸಾಲೆ ಐಟಮು ಕೂಡ ಸ್ವಲ್ಪ ಜಾಸ್ತಿನೇ ಇರಬೇಕು. ಹಾಗಾಗಿ ನಾನು ಒಂದು ಅರ್ಧ ಹೋಳಿಗೆ ಈಗ ತೋರಿಸಿದ್ನಲ್ವಾ, ಅಷ್ಟು ಹೋಳಿಗೆನ ನಾನು ಇವಾಗ ಕೊಬ್ಬರಿ ತುರಿದು ಹಾಕೋತಾ ಇದ್ದೀನಿ. ಸೊ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರು ನಡೆಯುತ್ತೆ ಕೊಬ್ಬರಿನ. ಎರಡೇ ಎರಡು ಏಲಕ್ಕಿ ಹಾಕೋತಾ ಇದ್ದೀನಿ. ಹಾಗೆ ಎರಡು ಇಂಚು ನಾನು ಚಕ್ಕೆನ ಹಾಕೋತಾ ಇದ್ದೀನಿ. ಜಾರಲ್ಲಿ ಬೇಗ ಅದು ಪುಡಿಯಾಗ್ಲಿ ಅಂತೇಳಿ ಮುರಿದು ಹಾಕೋತಾ ಇದ್ದೀನಿ. ಈಗ ಒಂದು ಹತ್ತರಿಂದ ಹನ್ನೆರಡು ಲವಂಗಗಳನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಮೆಣಸಿನಕಾಳುಗಳನ್ನ ಹಾಕೋತಾ ಇದ್ದೀನಿ. ಮೆಣಸಿನಕಾಳು ಒಂದು ಸ್ವಲ್ಪ ಕಡಿಮೆನೇ ಇರಲಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಅಂದ್ರೆ ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕೊಂಡು ಈಗ ಫಸ್ಟ್ ಒಂದು ಸ್ವಲ್ಪ ರುಬ್ಕೋತಾ ಇದ್ದೀನಿ. ಯಾಕೆ ಅಂತಂದ್ರೆ ಜಾರ್ ಹಿಡಿಯೋದಿಲ್ಲ ಅಷ್ಟು ಕೂಡ ಮಸಾಲೆಗೆ. ಸೊ ಅದಕ್ಕೋಸ್ಕರ ಫಸ್ಟ್ ಒಂದು ರೌಂಡು ಕೊಬ್ಬರಿ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಎರಡನೇ ರೌಂಡಿಗೆ ಒಂದು ಮೂರು ಹೆಚ್ಚಿರೋ ಅಂತಹ ಈರುಳ್ಳಿಗಳನ್ನ ಹಾಕೋತಾ ಇದ್ದೀನಿ. ಈರುಳ್ಳಿ ಇನ್ನೊಂದು ಸ್ವಲ್ಪ ಜಾಸ್ತಿನೇ, ಅಂದ್ರೆ ಇನ್ನೂ ಒಂದು ಎಕ್ಸ್ಟ್ರಾ ನೀವು ಹಾಕೋಬಹುದು, ಚೆನ್ನಾಗೇ ಬರುತ್ತೆ ರುಚಿ. ಈಗ ಒಂದ್ ಎರಡು ಇಂಚು ಶುಂಠಿನ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಗಡ್ಡೆ, ಅಂದ್ರೆ ಜವಾರಿ ಬೆಳ್ಳುಳ್ಳಿ ಇರ್ತಾವಲ್ವಾ, ಸೊ ಅವನ್ನ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸಿಪ್ಪೆ ಸುಲಿಯೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ರುಬ್ಬಿಡ್ಬೋದು. ಸೊ ಅದಕ್ಕೋಸ್ಕರ ನಾನು ಜವಾರಿ ಬೆಳ್ಳುಳ್ಳಿ ಒಂದು ಏಳರಿಂದ ಎಂಟು ಗಡ್ಡೆಗಳನ್ನ ಹಾಕೊಂಡಿದ್ದೀನಿ. ಈಗ ಒಂದು ಅರ್ಧ ಇಡಿಯಷ್ಟು ನಾನು ಕಡ್ಲೆನ ಹಾಕ್ತಾ ಇದ್ದೀನಿ, ಬೆಳಗಡ್ಲೆನ. ಸೊ ಇದು ಹಾಕೋದ್ರಿಂದ ಮಂದವಾಗಿ ಚೆನ್ನಾಗ್ ಬರುತ್ತೆ ಸಾಂಬಾರು. ಸೊ ಇದನ್ನ ಆಲ್ಮೋಸ್ಟ್ ಬಹಳ ಜನ ಹಾಕೋದಿಲ್ಲ, ಬಟ್ ಇದು ಹಾಕಿದ್ರೆ ಮಾತ್ರ ಸ್ಮೂತಾಗಿ ಮಂದವಾಗಿ ಚೆನ್ನಾಗ್ ಬರುತ್ತೆ. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಇವಾಗ ಮಸಾಲೆ ಜೊತೆ ಸೇರಿಸ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಮೂರನೇ ರೌಂಡಿಗೆ ಮೂರು ಟೊಮೆಟೊ ಹಣ್ಣನ್ನ ಹೆಚ್ಚೆ ಹಾಕೋತಾ ಇದ್ದೀನಿ, ಹಣ್ಣಾಗಿರೋ ಅಂಥವು. ಈಗ ಮೂರು ಈರುಳ್ಳಿ ಹಾಕಿದ್ವಿ, ಮೂರು ಟೊಮೆಟೊ ಹಣ್ಣನ್ನು ಹಾಕ್ತಾ ಇದ್ದೀನಿ. ಟೊಮೆಟೊ ಹಣ್ಣನ್ನು ಕೂಡ ನೀವು ಇನ್ನೂ ಜಾಸ್ತಿನೇ ಹಾಕೊಳ್ಳಿ, ಇನ್ನೂ ಒಂದು ಎಕ್ಸ್ಟ್ರಾ ಹಾಕೊಳ್ಳಿ ನಡೆಯುತ್ತೆ. ಯಾಕೆಂತಂದ್ರೆ ಹುಳಿ ಇರ್ಬೇಕಲ್ವ ಈ ಸಾರು, ಹುಳಿ ಇದ್ದಷ್ಟು ಚೆನ್ನಾಗಿ. ಹಾಗಾಗಿ ನಾನು ಟೊಮೆಟೊ ಹಣ್ಣನ್ನ ಮೂರು ಬಳಸ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನಾನು ಕೊತ್ತಂಬರಿನ ಹಾಕೋತಾ ಇದ್ದೀನಿ.
ಮಸಾಲೆಗೆ ತಕ್ಕಷ್ಟು ನಾನು ಉಪ್ಪನ್ನ ಹಾಕ್ತಾ ಇದ್ದೀನಿ, ಕಲ್ಲುಪ್ಪನ್ನ. ಸೊ ಸುಮಾರು ಒಂದು ಚಮಚ ಅನ್ಕೊಳ್ಳಿ. ಮತ್ತೆ ಎರಡು ಚಮಚ ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ಸೊ ಇದಕ್ಕೆ ಧನಿಯಾ ಪುಡಿ ಜಾಸ್ತಿನೇ ಇರಬೇಕು, ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಇದನ್ನ ಬಿಟ್ಟು ನಾವು ಯಾವುದೇ ತರ ಮಸಾಲ ಪೌಡರ್ನ ಬಳಸೋದಿಲ್ಲ. ನಾನಿವಾಗ ಏನ್ ಐಟಮ್ಸ್ ಹಾಕಿದ್ದೀನಿ ಅವೇ ಸಾಕು. ಸೊ ಇದೇ ಮಸಾಲೆ ಚೆನ್ನಾಗಿರುತ್ತೆ. ಹಾಗೆ ಇದೊಂದು ಸ್ಪೆಷಲ್ ಐಟಮು ಏನಪ್ಪಾ ಅಂತಂದ್ರೆ, ಖಾರದ ಪುಡಿನಲ್ಲಿ ಏನಪ್ಪಾ ಸ್ಪೆಷಲ್ ಅಂತಂದ್ರೆ, ಇದು ಸ್ವತಃ ಕೈಯಲ್ಲೇ ಕುಟ್ಟಿ ಮಾಡಿರೋ ಅಂತ ಖಾರದ ಪುಡಿ. ಮೆಣಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿ ಮತ್ತೆ ಉಪ್ಪನ್ನ ಹಾಕಿ ಕುಟ್ಟಿರ್ತಾರೆ. ಸೊ ಇದು ಒಂದು ಮನೆ ಖಾರದ ಪುಡಿ ಇದ್ದಂಗೆ ಇದು ಅಷ್ಟು ಚೆನ್ನಾಗಿರುತ್ತೆ ರುಚಿ ಮಾತ್ರ, ಖಾರನೂ ಹಂಗೆ ಇರುತ್ತೆ. ಅದಕ್ಕೆ ಒಂದೂವರೆ ಸ್ಪೂನ್ ಹಾಕೊಂಡಿದ್ದೀನಿ ನಾನು. ಹಾಗೆ ಈಗ ಮಸಾಲೆನ ಎಲ್ಲ ರುಬ್ಬಿದಾದ್ಮೇಲೆ ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ಸಿದ್ಧ ಆಗಿದೆ. ಇವಾಗ ನಾವೇನ್ ಮಾಡ್ಬೇಕು, ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಈಗ ಮೀನುಗಳನ್ನೆಲ್ಲ ಮರ್ಡರ್ ಮಾಡಿ ಚೆನ್ನಾಗಿ ತೊಳೆದಿದ್ದೀವಿ. ಸೊ ನೋಡ್ತಾ ಇರ್ಬೋದು ಒಳಗಡೆ ಎಷ್ಟು ನಾವೇ ಕ್ಲೀನ್ ಮಾಡಿರೋದಲ್ವಾ, ಚೆನ್ನಾಗಿ ಕ್ಲೀನ್ ಮಾಡ್ತೀವಿ ನಾವು. ಮೇಲ್ಗಡೆ ಪೊರ್ಕೆ ಏನಿರುತ್ತಲ್ವಾ ಅದೆಲ್ಲ ಚೆನ್ನಾಗಿ ತೆಗಿಬೇಕಾಗುತ್ತೆ. ಊಟ ಮಾಡ್ಬೇಕಾದ್ರೆ ಏನಾರು ಒಂದ್ ಚೂರು ಸಿಕ್ಕರು ಆಯ್ತಲ್ವಾ, ಒಂದು ತಿನ್ನೋ ಇಂಟ್ರೆಸ್ಟೇ ಹೋಗ್ಬಿಡ್ತದು. ಸೊ ಮೀನ್ ಸಾರು ಅದಕ್ಕೋಸ್ಕರ ನಾವು ಮೀನ್ ಸಾರು ಮಾತ್ರ ನಾವು ನೀಟಾಗಿ ಕ್ಲೀನ್ ಮಾಡ್ಲೇಬೇಕಾಗುತ್ತೆ. ಮೀನುಗಳು ಮಾತ್ರ ನೋಡ್ತಾ ಇರ್ಬೋದು, ಸೈಡಿಗಿರೋ ಕ್ಯೂರು ಪವರು ಎಲ್ಲ ತೆಗಿತೀವಿ ನಾವು. ಬರೀ ಮೀನ್ ತಿಕ್ಕಿ ತೊಳೆಯೋದ್ ಮಾತ್ರ ಅಲ್ಲ, ಇದನ್ನ ಹುಣಸೆ ಹಣ್ಣು ಮತ್ತೆ ಉಪ್ಪು ಅಥವಾ ಯಾವ್ದಾರ ಹಿಟ್ಟು, ರಾಗಿ ಹಿಟ್ಟು ಚಪಾತಿ ಹಿಟ್ಟು ಇರುತ್ತಲ್ವಾ, ಅದೆಲ್ಲವೂ ಕೂಡ ಹಾಕ್ಬಿಟ್ಟು ನಾವು ಚೆನ್ನಾಗಿ ತೊಳಿತೀವಿ. ಯಾಕೆ ಅಂತಂದ್ರೆ ಮೇಲಿರೋ ಅಂತ ಜಿಡ್ಡಿನ ಅಂಶ ಮತ್ತೆ ಬ್ಯಾಕ್ಟೀರಿಯಾಸ್ ಮತ್ತೆ ಏನಾರು ಕೊಳೆ ಇರುತ್ತಲ್ವಾ ಅದೆಲ್ಲವೂ ಕೂಡ ಹೋಗುತ್ತೆ. ಈ ಮೀನ್ ತಿಕ್ಕೋದ್ರಿಂದ ಹಿಡಿದು ಮಸಾಲೆ ರುಬ್ಕೊಳ್ಳೋವರೆಗೂ ಅಷ್ಟೇ ನಮಗೆ ಟೈಮ್ ಹಿಡಿಯೋದು ಕಷ್ಟ ಅನ್ಸೋದು. ಸಾಂಬಾರು ಮಾತ್ರ ಚಿಟಿಕೆ ಹೊಡೆಯೋದ್ರಲ್ಲಿ ಆಗೋಗ್ಬಿಡುತ್ತೆ. ಯಾಕೆಂತಂದ್ರೆ ಅಷ್ಟು ಈಸಿ ಸಾಂಬಾರು ಮಾಡೋದು. ಈಗ ಒಂದು ಮೂರು ಸ್ಪೂನು ಎಣ್ಣೆನ ಬಿಟ್ಕೊಂಡಿದ್ದೀನಿ, ಒಂದೂವರೆ ಕೆ ಜಿ ಚಿಕನ್ನು ಮತ್ತು ಅದ್ರ ಸಾಂಬಾರಿಗೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಏನಕ್ಕೆ ಅಂತಂದರೆ ಚಿಕನಿಗೆ ಸ್ವಲ್ಪ ಎಣ್ಣೆ ಕಮ್ಮಿ ಇರಬೇಕು. ಚಿಕನಲ್ಲಿ ಫ್ಯಾಟ್ ಇರುತ್ತೆ, ಅದು ಇನ್ನೂ ಎಣ್ಣೆ ಒಂದು ಸ್ವಲ್ಪ ಬಿಟ್ಕೊಳ್ಳುತ್ತೆ. ಸೊ ಬಟ್ ಮೀನಲ್ಲಿ ಫ್ಯಾಟ್ ಇರೋದಿಲ್ಲ ಜಾಸ್ತಿ. ಸೊ ಅದಕ್ಕೋಸ್ಕರ ನಾವೇ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗುತ್ತೆ. ಈಗ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿ ನಾವು ಹಾಕಿರೋವಂಥ ಮಸಾಲೆ ಏನಿರುತ್ತೋ ಅದಷ್ಟು ಹಾಕಿ ಈಗ ಅದಕ್ಕೆ ಹುಣಸೆ ಹಣ್ಣು ಹುಳಿನ ಬಿಟ್ಕೋತಾ ಇದ್ದೀನಿ. ಒಂದು ಬಟ್ಲಿನಷ್ಟು ನಾನು ಹುಣಸೆ ಹಣ್ಣು ಹುಳಿ ಮಂದವಾಗಿ ಹಿಂಡಿರೋ ಅಂಥದ್ದು, ಒಳ್ಳೆ ಚೆನ್ನಾಗಿರ್ಬೇಕು ಹುಣಸೆ ಹಣ್ಣು ಕೂಡ, ಒಳ್ಳೆ ಸಖತ್ ಟೇಸ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ನಿಜವಾದ ಟೇಸ್ಟ್ ಕೊಡೋದೇ ಹುಣಸೆ ಹಣ್ಣು ಹುಳಿ. ಸೊ ಅದಕ್ಕೋಸ್ಕರ ಅದನ್ನ ಮಾತ್ರ ನೋಡ್ಕೊಂಡು ಹಾಕಿ ಚೆನ್ನಾಗಿ. ನೆಕ್ಸ್ಟು ಒಂದು ಸ್ಪೂನ್ ಅಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಈಗೆಲ್ಲ ಹಾಕಿದ ನಂತರ ನಾವು ನೀರು ಎಷ್ಟು ಬೇಕೋ, ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡು ನಾನೊಂದು ಮೂರರಿಂದ ನಾಲ್ಕು ಲೋಟ ನೀರನ್ನ ಬಿಟ್ಕೊಂಡಿದ್ದೀನಿ ಮಸಾಲೆ ಜೊತೆಗೆ. ನಿಮಗೆ ತೆಳುವಾಗಿ ಬೇಕಾದ್ರೆ ತೆಳುವಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು, ಗಟ್ಟಿ ಬೇಕು ಅಂತಂದ್ರೆ ಸ್ವಲ್ಪ ನೀರನ್ನ ಕಡಿಮೆನೇ ಹಾಕೊಳ್ಳಿ, ಯಾಕಂದ್ರೆ ಒಂದೇ ಟೈಮಿಗೆ ಖಾಲಿ ಮಾಡಬೇಕು ಅಂತಂದ್ರೆ. ಸೊ ಇವಾಗ ನೀರನ್ನೆಲ್ಲ ಹಾಕಿದ ನಂತರ ನೀವು ಎಷ್ಟ್ರ ಮಟ್ಟಿಗೆ ಇದನ್ನ ಕುದಿಸ್ಬೇಕು ಅಂತಂದ್ರೆ ಮಸಾಲೆ ಎಲ್ಲ ಪಳ ಪಳ ಕುದಿಬೇಕು, ಅಲ್ಲಿವರೆಗೂ ನೀವು ಇದನ್ನ ಕುದಿಸ್ತಾ ಇರ್ಬೇಕಾಗುತ್ತೆ. ಮಿನಿಮಮ್ ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸಿ ಇದನ್ನ.
ನೋಡಿ ಇವಾಗ ಪಳ ಪಳ ಕುದೀತಾ ಇದೆ ಚೆನ್ನಾಗಿ. ಇವಾಗ ನೀವು ಮೀನುಗಳಿಗೆ ಈಜು ಹೊಡಿಸ್ಬೇಕು. ನೀವೇ ನೋಡ್ಸೋದ್ ಬೇಡ, ನೀವು ಜಸ್ಟ್ ಆ ಸಾಂಬಾರಿಗೆ ಹಾಕಿ ಅವೇ ಈಜು ಹೊಡಿತಾವೆ ಚೆನ್ನಾಗಿ. ಈಗ ಮೀನುಗಳನ್ನೆಲ್ಲ ಹಾಕಿದ ನಂತರ ನೀವು ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಜಸ್ಟ್ ನೀವು ಒಂದು ಮೂರು ನಿಮಿಷ ನೋಡ್ಕೊಳ್ಳಿ, ಟೈಮ್ ನೋಡ್ಕೊಂಡೇ ಇಡಿ. ನೀವು ಹೈ ಫ್ಲೇಮಲ್ಲಿ ಮೂರು ನಿಮಿಷ ಇದನ್ನ ಕುದಿಸಿದ್ರಿ ಅಂತಂದ್ರೆ ಮೀನ್ ಸಾರು ರೆಡಿ ಆಯ್ತು ಅಂತಾನೆ ಅನ್ಕೊಂಬಿಡಿ. ಈಗ ಮೀನ್ ಸಾರು ಆಗಿದೆ, ನಿಮಗೆ ತೋರಿಸ್ತೀನಿ ಮೀನ್ ಬೆಂದಿದಾವೆ ಇಲ್ಲ ಅಂತ. ಆದ್ರೆ ಇದು ಯಾವ್ದಾರ ಒಂದು ಮೀನಿನಲ್ಲಿ ಮೇಲ್ಗಡೆ ಈ ರೀತಿ ಸೌಟ ಇರುತ್ತಲ್ವಾ, ಅದರಲ್ಲಿ ನೀವು ಅದ್ರ ಚರ್ಮನ ಕಿತ್ತು ನೋಡ್ರಿ. ಕೈ ಮುಟ್ಟಿದ್ರೆ ಸುಡುತ್ತೆ ಕೈಯಲ್ಲಿ. ಸೊ ಈ ಸೌಟಲ್ಲಿ ನೀವು ಈ ರೀತಿ ಎರ್ದ್ ನೋಡಿ ಒಂದ್ಸಲ ಗೊತ್ತಾಗುತ್ತೆ. ಈಗ ಮೀನುಗಳಿಗೆ ಹೊಟ್ಟಸ್ತಿರುತ್ತಲ್ವಾ, ಸೊ ಲಾಸ್ಟಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿನ ಹಾಕಿ ಅದಕ್ಕೆ ತಿನ್ಸ್ಬಿಟ್ರೆ ಮುಗೀತು, ಈ ಸಾಂಬಾರ್ ರೆಡಿ ಆಯ್ತು ಅಂತಾನೆ. ಈ ಸಾಂಬಾರ್ ಆದ್ಮೇಲೆ ತಡ ಮಾಡೋದೇ ಬೇಡ, ಹೊಟ್ಟಸ್ತಿರೋದಕ್ಕೂ ಅದಕ್ಕೂ ಬಿಸಿ ಬಿಸಿ ರಾಗಿ ಮುದ್ದೆ ಇಟ್ಕೊಂಡು ತಿಳಿ ಹಾಕೊಂಡು ಅದಕ್ಕೊಂದೆರಡು ಸೌತೆಕಾಯಿ, ಒಂದ್ ಹೆಚ್ಚಿರೋ ಅಂತ ನೀರುಳ್ಳಿ, ಒಂದು ಫುಲ್ ಮೀನು, ಇನ್ನೊಂದು ಅರ್ಧ ಮೀನು ಹಾಕೊಂಡು ಟೇಸ್ಟ್ ಮಾಡ್ತಾ ಇದ್ರೆ ನಿಜವಾಗ್ಲೂ ಒಂದು ಸ್ವರ್ಗ ಅಂತಾನೆ ಹೇಳ್ಬೋದು. ಒಳ್ಳೆ ಮಳೆ ಬರ್ತಾ ಇರ್ಬೇಕು, ಚಳಿ ಚಳಿ ಆಗ್ತಾ ಇರ್ಬೇಕು, ಈ ಸಾರು ಮಾಡ್ಕೊಂಡು ಉಣ್ಬೇಕು ಮುದ್ದೆ ಜೊತೆಗೆ. ಏನ್ ಟೇಸ್ಟ್ ಅಂತೀರಾ? ಈ ಮುದ್ದೆಯಲ್ಲೇನೋ ಅನ್ನ ಹಾಕ್ ಮಾಡಿದಾರಲ್ವಾ ಅಂತ ಅನ್ಕೋತಾ ಇದೀರಾ, ಬಟ್ ಉಳ್ದಿರೋ ಅಂತ ಅನ್ನ ಇರುತ್ತಲ್ವಾ, ಅದನ್ನ ಹಾಕ್ಬಿಟ್ಟು ನಾವು ಮುದ್ದೆ ಮಾಡ್ತೀವಿ, ಅನ್ನ ವೇಸ್ಟ್ ಮಾಡೋದಿಲ್ಲ. ಸೊ ಇದು ಬಹಳ ಜನ ಮಾಡ್ತಾರೆ ಕೂಡ, ಕೆಲವ್ರಿಗೆ ಗೊತ್ತಿರುತ್ತೆ, ಇನ್ ಕೆಲವರಿಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಅನ್ನ ಹಾಕ್ಬಿಟ್ಟು ಉಳ್ದಿರೋ ಅನ್ನನ ಮುದ್ದೆ ಮಾಡಿದ್ರೆ ಟೇಸ್ಟು ಕೂಡ ಸಖತ್ತಾಗಿರುತ್ತೆ, ಮತ್ತೆ ತಿನ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಅನ್ನನೂ ವೇಸ್ಟ್ ಆಗೋದಿಲ್ಲ. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿ. ಮತ್ತೆ ಮೀನ್ ಸಾರು ರೆಸಿಪಿ ಹೇಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ನಲ್ಲಿ ಕೂಡ ತಿಳಿಸಿ. ಪುರ್ಸೊತ್ ಮಾಡ್ಕೊಂಡು ಇಷ್ಟ ತನಕ ನಾನು ವಿಡಿಯೋ ನೋಡಿದ ಎಲ್ಲರಿಗೂ.